ಇವತ್ತಿನ ಸಾರ್ವಜನಿಕ ಬದುಕನ್ನು ನಿರ್ಣಯ ಮಾಡ್ತಕ್ಕಂಥದ್ದು ಬಹುತೇಕ ಒಂದು 2-3 ವಿಚಾರಗಳಷ್ಟೇ. ಒಂದು ಜಾತಿ, ಮತ್ತೊಂದು ಹಣ, ಮತ್ತೊಂದು ಮತ. ಇದರಲ್ಲಿ ಯಾವುದ್ರಲ್ಲಾದರೂ ಒಂದರಲ್ಲಿ ಹೇಗಾದರೂ ಮಾಡಿ ಅದರಲ್ಲಿ ಪ್ರಬಲರಾಗಿದ್ದರೆ ಆಗ ಮಾತ್ರ ಅವಕಾಶಗಳು ಸಿಗ್ತವೆ. ಸೇವೆಯನ್ನು ಗುರುತಿಸುವಂಥ ಒಂದು ಸಮಯ ಏನಲ್ಲ. ಗುರುವರಿಯರ ಚರಣಗಳಿಗೆ ನನ್ನ ಗೌರವಪೂರ್ಣವಾದಂಥ ಪ್ರಣಾಮಗಳು. ಎಲ್ರಿಗೂ ನಮಸ್ಕಾರ. ಲೀಲಾದೇವಿ ಪ್ರಸಾದ್ ಅವರು 92 ವರ್ಷ ಪೂರೈಸಿ 93ನೇ ವರ್ಷಕ್ಕೆ ಪದಾರ್ಪಣೆ ಮಾಡಿರುವಂಥ ಸಂದರ್ಭದಲ್ಲಿ ನಡೆಯುತ್ತಿರುವಂಥ ಈ ಕಾರ್ಯಕ್ರಮ ಬಹಳ ಮುಂಚೆನೇ ನಡಿಬೇಕಾಗಿತ್ತು ಅನ್ನೋದು ನನ್ನ ವ್ಯಕ್ತಿಗತವಾದಂಥ ಅಭಿಪ್ರಾಯ. ಲೀಲಾದೇವಿಯವರನ್ನು ಕಳೆದ 5 ದಶಕಗಳಿಂದ ರಾಜಕಾರಣದ ಕ್ಷೇತ್ರದಲ್ಲಿ, ಸಾಂಸ್ಕೃತಿಕ ಚಟುವಟಿಕೆಯ ಕ್ಷೇತ್ರಗಳಲ್ಲಿ ಭಾಳ ಹತ್ತಿರದಿಂದ ನೋಡಿದಂಥವ್ರು ಮತ್ತು ಒಟ್ಟೊಟ್ಟಿಗೆ ಕೆಲಸ ಮಾಡಿದಂಥವ್ರು. ಈ ರಾಷ್ಟ್ರ ರಾಜಕಾರಣದ 77ರ ನಂತರದ ಎಲ್ಲ ಬೆಳವಣಿಗೆಗಳಲ್ಲೂ ಕೂಡ ಅನೇಕರು ಸಿಗಬೇಕಾಗಿದ್ದಂಥ ಅವಕಾಶವನ್ನು ಕಳೆದುಕೊಂಡವರಿದ್ದಾರೆ. ಪ್ರತಿಷ್ಠೆಯ ರಾಜಕಾರಣಕ್ಕೆ ಬಲಿಯಾದಂಥವರಿದ್ದಾರೆ. ದೊಡ್ಡ ದೊಡ್ಡ ನಾಯಕರುಗಳ ಮಧ್ಯೆ ಬಂದಂಥ ಭಿನ್ನಾಭಿಪ್ರಾಯಕ್ಕೆ ಬಲಿಪಶುವಾಗಿರತಕ್ಕಂಥ ಅನೇಕ ಉದಾಹರಣೆಗಳು ಕೂಡ ಇದ್ದಾವೆ. ಅಂಥವರ ಪೈಕಿನಲ್ಲಿ ಶ್ರೀಮತಿ ಲೀಲಾದೇವಿ ಆರ್ ಪ್ರಸಾದ್ ಅವರು ಕೂಡ ಒಬ್ಬರು ಅನ್ನೋದು ನಮ್ಮ ಅನುಭವಕ್ಕೆ ಬಂದಿರುವಂಥ ವಿಚಾರ. ಬೆಂಗಳೂರು ಮಹಾನಗರದಲ್ಲಿ ಮಹಾನಗರ ಪಾಲಿಕೆಗೆ ಅವಿರೋಧವಾಗಿ ಆಯ್ಕೆಯಾದಂಥ ಪ್ರಥಮ ಮಹಿಳೆ ಅಂತ ಗೋರು ಚನ್ನಬಸಪ್ಪನವರು ದಾಖಲೆ ಮಾಡಿರುವಂಥದ್ದನ್ನ ಈಗ ತಾನೇ ಓದ್ತಾ ಇದ್ದೆ. ಈ ಪುಸ್ತಕ ಬಿಡುಗಡೆ ಮಾಡಬೇಕು ಅಂತ ನಾಗರಾಜ ಮೂರ್ತಿಯವರು ನನ್ನನ್ನು ಕೇಳಿದರು, ಆದರೆ ಇದು ನನಗೆ ಸಿಕ್ಕಿರಲಿಲ್ಲ. ಈಗ ತಾನೇ ನಾನು ಅದನ್ನು ನೋಡ್ತಾ ಇರೋವಂಥದ್ದು. ಹಾಗಾಗಿ ಅದರಲ್ಲಿ ಗೋರುಚ ಮುನ್ನುಡಿ ಬರೀತಾರೆ ಅಂತ ಆದಮೇಲೆ ಅದರಲ್ಲಿ ಏನೇನು ಇರಬೇಕು ಎಲ್ಲವೂ ಇದ್ದೆ. ಹಾಗಾಗಿ ಗೋರುಚ ಅವರ ಮುನ್ನುಡಿ ಓದಿದರೆ ಇಡೀ ಪುಸ್ತಕವನ್ನು ಓದ್ದ ಹಾಗೆ ಅಂತ. ಅವರಿಗೆ ಆರೋಗ್ಯ ಸಹಕರಿಸ್ತಿಲ್ಲ ಅನ್ನೋ ಕಾರಣಕ್ಕೆ ಗೋರುಚ ಅವರು ಇವತ್ತು ಬರಲಿಕ್ಕೆ ಸಾಧ್ಯ ಆಗಿಲ್ಲ. ಇಲ್ಲದೇ ಇದ್ದರೆ ಅವರ ಮಾತು ಕೇಳುವಂಥ ಸೌಭಾಗ್ಯ ನಮ್ಮೆಲ್ಲರಿಗೂ ಕೂಡ ಬರ್ತಾಯಿತ್ತು. ದೂರದ ಅಥಣಿಯಿಂದಲೂ ಕೂಡ ಬಂದು ಅವರನ್ನು ಸತ್ಕರಿಸಲಿಕ್ಕೆ ಮುಂದಾಗಿದ್ದಾರೆ. ಜೊತೆಗೆ ಅವರು ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ನಲ್ಲಿ ಕೆಲಸ ಮಾಡಿದಂಥ ಕಾರಣಕ್ಕೋಸ್ಕರ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಡ್ರೆಸ್ನಲ್ಲೇ ಮಕ್ಕಳು ಕೂಡ ಬಂದಿದ್ದಾರೆ. ದಕ್ಷಿಣದ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರದ ಹಿರಿಯ ಗುರುಗಳು ಕೂಡ ಬಂದಿದ್ದಾರೆ. ಅಥಣಿಯಿಂದಲೂ ಗುರುಗಳು ಬಂದಿದ್ದಾರೆ. ಹೀಗಾಗಿ ಉತ್ತರ ದಕ್ಷಿಣ ಎರಡರ ಸಂಗಮದ ರೂಪದಲ್ಲಿ ಮಧ್ಯದಲ್ಲಿ ಲೀಲಮ್ಮ ಇದ್ದಾರೆ. ಅವರಿಗೆ ಅವರ ವ್ಯಕ್ತಿತ್ವಕ್ಕೆ, ಅವರು ಮಾಡಿದಂಥ ಸಾಧನೆಗೆ, ಅವರು ಮಾಡಿದಂಥ ಹೋರಾಟಕ್ಕೆ ಸರಿಯಾಗಿರತಕ್ಕಂಥ ಒಂದು ಗೌರವವನ್ನು ಇವತ್ತೆಲ್ಲರೂ ಸೇರಿ ಸಲ್ಲಿಸ್ತಾ ಇದ್ದಾರೆ. ಹಾಗಾಗಿ ಒಬ್ಬರಿಗೆ ಅಭಿನಂದನೆ ಸಲ್ಲಿಸುವಂಥ ಕಾರ್ಯಕ್ರಮ ಕೆಲವೇ ಗಂಟೆಗಳಲ್ಲಿ ಮುಗಿದು ಹೋಗ್ತಕ್ಕಂಥದ್ದು ನಾನು ನೋಡಿರುವಂಥ ರೀತಿ. ಆದರೆ ಬೆಳಗಿನಿಂದ ಸಂಜೆವರೆಗೆ, ಬೆಳಗ್ಗೆ 10ರಿಂದ ಸಂಜೆ ರಾತ್ರಿವರೆಗೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು ಅಂದರೆ ಆ ಒಂದು ವ್ಯಕ್ತಿಗೆ ಅಷ್ಟು ವಿಶಾಲವಾದಂಥ ಒಂದು ವ್ಯಕ್ತಿತ್ವ ಇರಬೇಕು ಮತ್ತು ಅಷ್ಟು ದೊಡ್ಡದಾಗಿರುವಂಥ ಸಾಧನೆ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ಅದು ಸಾಧ್ಯ ಆಗ್ತದೆ. ಹಾಗಾಗಿ ನಾನು ನಾಗರಾಜ ಮೂರ್ತಿಯವ್ರನ್ನ ಕೇಳಿದೆ, ಏನು ಬೆಳಗ್ಗೆಯಿಂದ ರಾತ್ರಿವರೆಗೂ ಕಾರ್ಯಕ್ರಮ ಅಂತ. ಇಲ್ಲ, ಎಲ್ಲರೂ ಬಯಸಿದ್ದಾರೆ ಆ ಥರ ಅದೇ ರೀತಿ ಕಾರ್ಯಕ್ರಮ ಇರಬೇಕು ಲೀಲಮ್ಮನ ಕಾರ್ಯಕ್ರಮ ಅನ್ನೋ ಕಾರಣಕ್ಕೆ, ಹಾಗಾಗಿ ಆ ರೀತಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅನ್ನೋ ಮಾತನ್ನು ನಾಗರಾಜ ಮೂರ್ತಿಯವರು ಹೇಳಿದರು. ಅವ್ರ ಬಗ್ಗೆ ಹೇಳ್ಬೋದಾದಂಥ ಎಲ್ಲ ಮಾತುಗಳನ್ನು ಕೂಡ ಈಗ ನಾಗರಾಜ ಮೂರ್ತಿಯವರು ಹೇಳಿದ್ದಾರೆ. ಇನ್ನೂ ಕೂಡ ಸಕ್ರಿಯ ರಾಜಕಾರಣದಲ್ಲಿ ಲೀಲಮ್ಮ ಇದ್ದಾರೆ. ಅವರು ಇಷ್ಟಪಟ್ಟಿದ್ದಾರೋ ಅಥವಾ ಅನಿವಾರ್ಯತೆಯಿಂದ ಇದ್ದಾರೋ ಅಂತ ಅವ್ರಿಗೆ ಮಾತ್ರ ಗೊತ್ತಿರಲಿಕ್ಕೆ ಸಾಧ್ಯ. ಆದರೆ ಸಕ್ರಿಯ ರಾಜಕಾರಣದಲ್ಲಂತೂ ಇದ್ದಾರೆ ಅವರು. ಈಗಾಗಲೇ ಮೂರ್ತಿಯವರು ಹೇಳಿದಾಗೆ ಕರ್ನಾಟಕದ ರಾಜಕಾರಣದ ಅಷ್ಟೇ ಅಲ್ಲ, ಕರ್ನಾಟಕದ ಸಾರ್ವಜನಿಕ ಬದುಕಿಗೆ ತಾಯಿ ಸ್ಥಾನದಲ್ಲಿರುವಂಥವ್ರು. ಆ ಸ್ಥಾನದಲ್ಲಿ ಅಲ್ಲಿ ತನಕ ತಲುಪಬೇಕಾದ್ರೆ ಮಾಡಿರುವಂಥ ಹೋರಾಟ ಭಾಳ ದೊಡ್ಡದಿದೆ. ಸುದೀರ್ಘವಾದಂಥ ದಾರಿಯನ್ನು ಕ್ರಮಿಸ್ಕೊಂಡು ಬಂದಿದ್ದಾರೆ ಮತ್ತು ಸಾಕಷ್ಟು ಸವಾಲುಗಳನ್ನು ಮತ್ತು ಸಮಸ್ಯೆಗಳನ್ನು ಕೂಡ ಅವರು ಎದುರಿಸ್ಕೊಂಡು ಬಂದಿದ್ದಾರೆ. ಸಹಜವಾಗಿರುವಂಥದ್ದು ಅದು. ವಿಶೇಷವಾಗಿ ಜನತಾ ಪರಿವಾರದ ಮೂಲದಿಂದ, JP ಚಳುವಳಿಯ ನಂತರ ಜನತಾ ಪರಿವಾರದ ಮೂಲದಿಂದ ಬಂದಂಥವ್ರು ಯಾರ್ಯಾರಿದ್ದಾರೆ ಅವರ ಎಲ್ಲರ ಬದುಕಿನಲ್ಲೂ ಕೂಡ ಅನಿರೀಕ್ಷಿತವಾದಂಥ ಅನೇಕ ಘಟನಾವಳಿಗಳು ನಡೆದಿದ್ದಾವೆ, ಅನಿರೀಕ್ಷಿತವಾಗಿರ್ತಕ್ಕಂಥ ಅನೇಕ ಬೆಳವಣಿಗೆಗಳು ನಡೆದಿದ್ದಾವೆ. ಬಹುತೇಕ ಇನ್ನೇನು ಒಂದು ಹಂತ ತಲುಪ್ತೀವಿ ಅನ್ನೋ ಸಂದರ್ಭದಲ್ಲಿ ಏನೋ ಒಂದು ಘಟನೆ ನಡೆದು ಎಲ್ಲೋ ಯಾರೋ ತೆಗೆದುಕೊಂಡಂಥ ತೀರ್ಮಾನದ ಫಲವಾಗಿ ಅವರು ಬೆಂಗಳೂರಿನಿಂದ ಅಥಣಿಗೆ ಹೋಗಬೇಕಂತ ಸಂದರ್ಭವೂ ಬರ್ತದೆ. ಇನ್ನು ಕೆಲವರು ಎಲ್ಲೂ ಹೋಗ್ಲಿಕ್ಕೆ ಆಗದೇ ಇದ್ದಂಥ ಸ್ಥಿತಿಯು ನಿರ್ಮಾಣ ಆಗಿರುವಂಥದ್ದು ಕರ್ನಾಟಕದ ರಾಜಕಾರಣದ ಅಷ್ಟೇ ಅಲ್ಲ, ಭಾರತದ ರಾಜಕಾರಣದಲ್ಲಿ ಒಂದು ದುರಂತದ ಆ ಒಂದು ಅಧ್ಯಾಯನೂ ಕೂಡ ಉದ್ದಕ್ಕೂ ಕೂಡ ಇದೆ. ಆದರೆ ಇಷ್ಟು ಏಳು ಬೀಳುಗಳ ಮಧ್ಯೆ ಅವಕಾಶ ಸಿಕ್ಕಿದಾಗ ಸಿಕ್ಕದೇ ಇದ್ದಾಗ ಎಲ್ಲ ಸಂದರ್ಭದಲ್ಲೂ ಕೂಡ ಸ್ಥಿತಪ್ರಜ್ಞತೆಯಿಂದ ಇರುವಂಥ ಯಾರಾದರೂ ಒಬ್ಬಳು ಹೆಣ್ಣು ಮಗಳು ಕರ್ನಾಟಕದ ರಾಜಕಾರಣದಲ್ಲಿ ಇದ್ದಾರೆ ಅಂದರೆ ಅದು ಶ್ರೀಮತಿ ಲೀಲಮ್ಮನವರು ಮಾತ್ರ ಆ ರೀತಿ ಇರಲಿಕ್ಕೆ ಸಾಧ್ಯ. ಬಹುತೇಕ ಅದಕ್ಕೆ ಕಾರಣ ಅವರ ಕೌಟುಂಬಿಕ ಹಿನ್ನೆಲೆ, ಚಿಕ್ಕ ವಯಸ್ಸಿನಲ್ಲಿ ಅವರು ಎದುರಿಸಿದಂಥ ಸವಾಲುಗಳು, ಆಮೇಲೆ ದೊಡ್ಡ ಕುಟುಂಬದ ಸೊಸೆಯಾಗಿ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಅವರಿಗೆ ಸಿಕ್ಕಿದಂಥ ಅವಕಾಶಗಳು ಮತ್ತು ಸಮಾಜಕ್ಕೆ ಮತ್ತು ಸಾರ್ವಜನಿಕ ಬದುಕಿಗೆ ತೆರ್ಕೊಳ್ಳಿಕ್ಕೆ ಸಿಕ್ಕಿದಂಥ ಅವಕಾಶಗಳು, ಅದರ ಜೊತೆ ಜೊತೆಗೆ ರಾಜಕಾರಣದಲ್ಲಿ ಆಗ್ತಾ ಇದ್ದಂಥ ದೊಡ್ಡ ದೊಡ್ಡವರೊಟ್ಟಿಗೆ ಚಿಕ್ಕ ವಯಸ್ಸಿನಲ್ಲೇ ಕೆಲಸ ಮಾಡುವಂಥ ಅವಕಾಶಗಳು, ಹಾಗಾಗಿ ಇವೆಲ್ಲವನ್ನು ಅನುಭವಿಸಿದಂಥ ಸಂದರ್ಭದಲ್ಲಿ ಅವರು ಮಾಡಿದಂಥ ಹೋರಾಟಕ್ಕೆ, ಅವರಿರುವಂಥ ಸಾಮರ್ಥ್ಯಕ್ಕೆ, ಅವರಿರುವಂಥ ವಿದ್ಯತೆಗೆ, ವಿದ್ವತ್ತಿಗೆ ಮತ್ತು ಅವರಿರುವಂಥ ಸಂಪರ್ಕಕ್ಕೆ ಸರಿಯಾಗಿರ್ತಕ್ಕಂಥ ಅವಕಾಶಗಳು ಸಿಕ್ಕಿದ್ವಿ ಅಂತ ಹೇಳಿದರೆ ನನ್ನ ದೃಷ್ಟಿನಲ್ಲಿ ಸಿಕ್ಕಿಲ್ಲ ಅನ್ನೋದು ಸರಿಯಾಗಿರ್ತಕ್ಕಂಥ ಉತ್ತರ. ಇಂಥವ್ರು ಅನೇಕರಿದ್ದಾರೆ. ಅದರಲ್ಲಿ ಅಗ್ರಪಂಕ್ತಿಯಲ್ಲಿ ಲೀಲಾದೇವಿ ಪ್ರಸಾದ್ ಅವರು ಇದ್ದಾರೆ. ಇವತ್ತಿನ ದಿನಮಾನದಲ್ಲಿ ಸಾರ್ವಜನಿಕ ಬದುಕಿನಲ್ಲಿ ಇರೋಂಥದ್ದು ಭಾಳ ಕಷ್ಟಕರವಾಗಿರತಕ್ಕಂಥ ವಿಚಾರ. ಇವತ್ತಿನ ಸಾರ್ವಜನಿಕ ಬದುಕನ್ನು ನಿರ್ಣಯ ಮಾಡ್ತಕ್ಕಂಥದ್ದು ಬಹುತೇಕ ಒಂದು ಎರಡು ಮೂರು ವಿಚಾರಗಳಷ್ಟೇ. ಒಂದು ಜಾತಿ, ಮತ್ತೊಂದು ಹಣ, ಮತ್ತೊಂದು ಮತ. ಇದರಲ್ಲಿ ಯಾವುದ್ರಲ್ಲಾದರೂ ಒಂದರಲ್ಲಿ ಹೇಗಾದರೂ ಮಾಡಿ ಅದರಲ್ಲಿ ಪ್ರಬಲರಾಗಿದ್ದರೆ ಆಗ ಮಾತ್ರ ಅವಕಾಶಗಳು ಸಿಗ್ತವೆ. ಸೇವೆಯನ್ನು ಗುರುತಿಸುವಂಥ ಒಂದು ಸಮಯ ಏನಲ್ಲ.
ನಾವು ವಾಯು ಮಾಲಿನ್ಯವನ್ನು ಕೇಳಿದ್ದೇವೆ, ಪರಿಸರ ಮಾಲಿನ್ಯವನ್ನು ಕೇಳಿದ್ದೇವೆ, ಶಬ್ದ ಮಾಲಿನ್ಯವನ್ನು ಕೇಳಿದ್ದೇವೆ. ಅದರ ಮಧ್ಯ ಈಗ ನಾವು ಕಾಣ್ತಾ ಇರೋದು, ಕೇಳ್ತಾ ಇರೋದು ಮಾತಿನ ಮಾಲಿನ್ಯ. ಇವತ್ತು ಇಡೀ ಸಮಾಜವನ್ನು ಮಾತಿನ ಮಾಲಿನ್ಯ ಆವರಿಸಿಕೊಂಡಿರುವಂಥ ಸಂದರ್ಭದಲ್ಲಿ ಅದರ ಮಧ್ಯ ಮಾತಿಗೆ ಒಂದು ತೂಕ, ಗೌರವ ಇರುವಂಥ ರೀತಿಯಲ್ಲಿ ನಡ್ಕೊಳ್ಬೇಕು ಅಂದರೆ ಅದು ನಮ್ಮ ವಿರುದ್ಧ ನಾವೇ ಹೋರಾಟ ಮಾಡಬೇಕು. ಲೀಲಮ್ಮನಿಗೆ ಸಿಗಬೇಕಾದಂಥ ಯಶಸ್ಸು ರಾಜಕಾರಣದಲ್ಲಿ ಯಾಕೆ ಸಿಗಲಿಲ್ಲ ಅಂದರೆ, ಬಹುತೇಕ ನಾವು ಎರಡು ರೀತಿಯ ಹೋರಾಟವನ್ನು ಬದುಕಿನಲ್ಲಿ ಮಾಡ್ಬೋದು. ಒಂದು, ಇನ್ನೊಬ್ಬರ ವಿರುದ್ಧ ಹೋರಾಟ ಮಾಡುವಂಥದ್ದು, ಅದು ಭಾಳ ಸುಲಭವಾಗಿರುವಂಥದ್ದು ಮತ್ತು ಅದರಲ್ಲಿ ಜಯ ಅಪಜಯಗಳು, ಹೆಚ್ಚು ಜಯನೇ ಸಿಗುವಂಥ ಸಾಧ್ಯತೆಗಳು ಇರ್ತವೆ. ಆದರೆ ನಮ್ಮ ವಿರುದ್ಧ ನಾವು ಮಾಡುವಂಥ ಹೋರಾಟದಲ್ಲಿ ಗೆಲ್ತಕ್ಕಂಥದ್ದು ಭಾಳ ಕಷ್ಟ. ನಮ್ಮ ವಿರುದ್ಧ ನಾವು ಹೋರಾಟ ಮಾಡೋದು ಅಂತೇಳಂದರೆ ಇವತ್ತಿನ ಸಮಾಜದಲ್ಲಿರುವಂಥ ಇಡೀ ಭ್ರಷ್ಟ ವ್ಯವಸ್ಥೆ ಇರ್ಬೋದು, ಜಾತಿ ವ್ಯವಸ್ಥೆ ಇರ್ಬೋದು, ಸ್ವಜನ ಪಕ್ಷಪಾತ ಇರ್ಬೋದು, ಅದು ಎಲ್ಲದರ ಮಧ್ಯೆ ಇದ್ದುಕೊಂಡು ಅದಕ್ಕೆ ನಾನು ಬಲಿಯಾಗದೇ ಇರುವಂಥ ರೀತಿಯಲ್ಲಿ ಇರಬೇಕು ಅಂದರೆ ನಮ್ಮ ವಿರುದ್ಧ ನಾವು ಹೋರಾಟ ಮಾಡುತ್ತಲೇ ನಿರಂತರವಾಗಿ ಪ್ರತಿನಿತ್ಯ ಆ ಹೋರಾಟವನ್ನು ಮಾಡಬೇಕಾಗ್ತದೆ. ಆ ಹೋರಾಟ ಮಾಡ್ತಾ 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 ಅವರು 92 ವರ್ಷವನ್ನು ಪೂರೈಸಿ 93ರಲ್ಲಿದ್ದಾರೆ. ಅವರು ಇಷ್ಟಪಡ್ತಾರೋ ಇಲ್ಲ, ಆದರೆ ಒಂದು ನನ್ನ ಸಲಹೆ ಅಥವಾ ಆಗ್ರಹ ಅಂತಗಳೇ ಲೀಲಮ್ಮನವರೇ, ನನ್ನ ದೃಷ್ಟಿನಲ್ಲಿ ಈಗ ಅವರ ಸಮಯ ಪಕ್ಷ ರಾಜಕಾರಣಕ್ಕೆ ಗುಡ್ ಬೈ ಹೇಳ್ತಕ್ಕಂಥ ಒಂದು ಸಮಯ ಅಂತೇಳಿ ನಾನಾದರೂ ಕೂಡ ಅಂದುಕೊಂಡಿದ್ದೇನೆ. ಯಾಕೆಂದರೆ ಇವತ್ತು ಪಕ್ಷ ರಾಜಕಾರಣದಲ್ಲಿದ್ದು ಮಾಡಬೇಕಾಗಿರ್ತಕ್ಕಂಥ ಸಾಧನೆಗಳೇನಿಲ್ಲ. ನನ್ನ ಅನುಭವದಲ್ಲಿ ಅಥವಾ ಅಲ್ಪ ನನ್ನ ಸಂಪರ್ಕದಲ್ಲಿ ಹೇಳೋದಾದರೆ ಯಾವ ರಾಜಕೀಯ ಪಕ್ಷಗಳಿಗೂ ಯಾವುದೇ ವ್ಯತ್ಯಾಸ ಉಳಿದೇ ಇರುವಂಥ ಒಂದು ಸ್ಥಿತಿನಲ್ಲಿ ಇವತ್ತಿನ ರಾಜಕಾರಣ ಇದೆ. ನನಗೇನು ಲಾಭ ಅಂತ ಲೆಕ್ಕ ಹಾಕುವಂಥವ್ರ ಮಧ್ಯೆನೇ ನನಗೇನು ಬೇಡ, ಸಮಾಜಕ್ಕೆ ಲಾಭ ಆಗಲಿ ಅಂತ ಯೋಚನೆ ಮಾಡೋಂಥವ್ರು ಎಲ್ಲ ರಾಜಕೀಯ ಪಕ್ಷಗಳಿಗೂ ಕೂಡ ಗುರುಸ್ಥಾನದಲ್ಲಿ ಇರುವಂಥ ಎಲ್ಲ ಅರ್ಹತೆ ಯೋಗ್ಯತೆ ಮತ್ತು ತಾಯಿ ಸ್ಥಾನದಲ್ಲಿರುವಂಥ ಎಲ್ಲ ಅರ್ಹತೆ ಯೋಗ್ಯತೆ ನಿಮಗಿರೋದ್ರಿಂದ ಇನ್ನು ಮುಂದೆ ನಿಮ್ಮ ಜೀವನ ನೀವು ಶತಾಯುಷಿ ಆಗ್ತೀರಿ. ಆದರೆ ಆ ಸಮಾಜಕ್ಕೆ ಮಾರ್ಗದರ್ಶನ ಮಾಡಲಿಕ್ಕೆ ಮೀಸಲಾಗಿಟ್ಟರೆ ಒಳ್ಳೆಯದು ಅಂತ ಕಾಣ್ತದೆ. ಯಾಕಂದರೆ ನಿಮ್ಮ ವ್ಯಕ್ತಿತ್ವವನ್ನು, ನಿಮ್ಮ ಸಾಮರ್ಥ್ಯವನ್ನು, ನಿಮ್ಮ ತ್ಯಾಗವನ್ನು ಗುರುತಿಸುವಂಥ ನಾಯಕತ್ವ ಇವತ್ತು ಯಾವುದೇ ರಾಜಕೀಯ ಪಕ್ಷದಲ್ಲಿ ಉಳಿದಿದೆ ಅಂತ ನನಗಂತೂ ಅನ್ನಿಸ್ತಾ ಇಲ್ಲ. ಹಾಗಾಗಿ ಸಮಾಜ ನಿಮ್ಮನ್ನು ಗುರುತಿಸ್ತದೆ, ಸಮಾಜ ನಿಮ್ಮನ್ನು ಪ್ರೀತಿಸ್ತದೆ, ಗುರುಗಳ ಆಶೀರ್ವಾದ ಇದೆ. ಆ ನಿಟ್ಟಿನಲ್ಲಿ ತಾವು ಯೋಚನೆ ಮಾಡ್ಬೋದು. ಇದು ಸಲಹೆ ಅಷ್ಟೇ, ಆದರೆ ತೀರ್ಮಾನ ನಿಮಗೆ ಬಿಟ್ಟಿರ್ತಕ್ಕಂಥದ್ದು. ಆದರೆ ಇವತ್ತಿನ ಸಾರ್ವಜನಿಕ ಬದುಕನ್ನು ಇದೇ ರೀತಿ ಇರಲಿಕ್ಕೆ ಬಿಟ್ಟರೆ ಸಾರ್ವಜನಿಕ ಬದುಕಿನ ಮೇಲೆ, ನಮ್ಮ ಸಂಸದೀಯ ಪ್ರಜಾಪ್ರಭುತ್ವದ ವ್ಯವಸ್ಥೆ ಮೇಲೇ ಜನಗಳಿಗೆ ನಂಬಿಕೆ ಹೋಗತಕ್ಕಂಥ ಕಾಲ ಬಹಳ ದೂರ ಏನಿಲ್ಲ ಅನ್ನೋದು ನನಗಾದರೂ ಕೂಡ ಅನ್ನಿಸ್ತಿರ್ತಕ್ಕಂಥ. ಯಾಕಂದರೆ ಇದರಲ್ಲಿ 5 ದಶಕಗಳನ್ನು ನಾವು ಕಳೆದಿದ್ದೇವೆ. ವಿದ್ಯಾರ್ಥಿಗಳಾಗಿ ಪ್ರಾರಂಭ ಮಾಡಿ ಇವತ್ತು ಹಿರಿಯ ನಾಗರಿಕರಾಗಿ ಇರುವಲ್ಲಿವರೆಗೆ ನಾವು ನೋಡ್ಕೊಂಡು ಬಂದಿರತಕ್ಕಂಥದ್ದು. ಎಲ್ಲ ಬಹುತೇಕ ನಾಯಕರೊಟ್ಟಿಗೆ ಭಾಳ ಹತ್ತಿರದ ಸಂಪರ್ಕದಲ್ಲಿದ್ದು ನೋಡಿದ ನಂತರ ನಮಗೆ ಅನ್ನಿಸ್ತಾ ಇರ್ತಕ್ಕಂಥದ್ದು, ನಮ್ಮ ಮಲೆನಾಡು ಭಾಗದಲ್ಲಿ ಒಂದು ಮಾತಿದೆ, ದೂರದ ಬೆಟ್ಟ ನುಣ್ಣಗೆ ಅಂತಕ್ಕಂಥ ಒಂದು ಮಾತನ್ನು ಹೇಳಿದೆ. ಬೆಟ್ಟವನ್ನು ದೂರದಿಂದ ನೋಡಿದ್ರೆ ಭಾಳ ಸುಂದರವಾಗಿ ಕಾಣ್ತದೆ, ಹತ್ತಿರ ಹೋದ ನಂತರ ಅದರಲ್ಲಿ ಏನು ಕಲ್ಲುಗಳೇನಿದ್ದಾವೆ, ಮುಳ್ಳುಗಳೇನಿದ್ದಾವೆ, ಅಡೆತಡೆಗಳೇನಿದ್ದಾವೆ, ಎಷ್ಟು ಕಷ್ಟಗಳಿದ್ದಾವೆ ಅಂತ ಗೊತ್ತಾಗ್ತದೆ. ಹಾಗಾಗಿ ನಾಯಕರುಗಳನ್ನು ದೂರದಿಂದ ನೋಡಿದಾಗಲೇ ಭಾಳ ಚಂದ ಇರ್ತದೆ, ಆದರೆ ಹತ್ತಿರ ಹೋದಂಥ ಸಂದರ್ಭದಲ್ಲಿ ಅನೇಕ ಪ್ರಕಟಿಸ್ಲಿಕ್ಕೆ ಸಾಧ್ಯ ಇಲ್ಲದಿರತಕ್ಕಂಥ ಅನುಭವಗಳು ಕೂಡ ಆಗ್ತವೆ. ಆ ಅನುಭವ ಲೀಲಾದೇವಿಯವರಿಗಾಗಿದೆ, ನಮ್ಮೆಲ್ಲರಿಗೂ ಕೂಡ ಆಗಿರುವಂಥ ವಿಚಾರನೆ. ಬೇರೆ ವಿಚಾರಗಳು ಮಾತಾಡಲಿಕ್ಕೆ ಸ್ವಾಮೀಜಿಗಳು ಇದ್ದಾರೆ, ಸಾಕಷ್ಟು ಜನ ಇರೋದ್ರಿಂದ ರಾಜಕಾರಣವೂ ಲೀಲಾದೇವಿಯರ ಒಂದು ಬದುಕಿನ ಬಹುತೇಕ ಅವರ ಆಯಸ್ಸನ್ನು ತೆಗೆದುಕೊಂಡಿರೋಂಥ ಕಾರಣಕ್ಕೆ ಈ ವಿಚಾರದ ಬಗ್ಗೆ ವಿಮರ್ಶೆ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆಯೂ ಕೂಡ ಇದ್ದಾವೆ. ಆದರೆ ಇವತ್ತಿನ ರಾಜಕಾರಣ ನಡೀತಾ ಇರುವಂಥ ರೀತಿ, ವ್ಯಕ್ತಿಗತವಾಗಿರ್ತಕ್ಕಂಥ ದ್ವೇಷಗಳು, ವ್ಯಕ್ತಿಗತವಾಗಿರ್ತಕ್ಕಂಥ ಹೇಳಿಕೆಗಳು, ಪ್ರತಿ ಹೇಳಿಕೆಗಳನ್ನು ಗಮನಿಸಿದಂಥ ಸಂದರ್ಭದಲ್ಲಿ ಅದಕ್ಕೆ ಮಾಧ್ಯಮಗಳು ಕೊಡ್ತಾ ಇರುವಂಥ ಪ್ರಾಮುಖ್ಯತೆಯೂ ಕೂಡ, ದೃಶ್ಯ ಮಾಧ್ಯಮ ಇರ್ಬೋದು, ಮುದ್ರಣ ಮಾಧ್ಯಮಗಳಿರ್ಬೋದು, ನೀವು ಯಾವುದಾದ್ರೂ ಕೂಡ ಲೀಲಾದೇವಿ ಪ್ರಸಾದ್ ಅವರ ಬಗ್ಗೆ ಆಡಿರ್ತಕ್ಕಂಥ ಎಲ್ಲ ಒಳ್ಳೆಯ ಮಾತುಗಳ ಬಗ್ಗೆ ಒಂದಕ್ಷರ ಬರೆಯುವಂಥ ಅಥವಾ ಒಂದು ಕ್ಷಣ ತೋರಿಸುವಂಥ ಒಂದು ವ್ಯವಧಾನ ಅವರಿಗಿರೋದಿಲ್ಲ. ಆದರೆ ಅದೇ ಏನಾದರೂ ಒಂದು ಕಾಂಟ್ರವರ್ಸಿ ಆಗಿರ್ತಕ್ಕಂಥ ಒಂದು ವಿಷಯವನ್ನು ಅವ್ರ ಬಗ್ಗೆ ಹೇಳಿದರೆ ನಾಳೆ ಅದೇ ಮುಖಪುಟದಲ್ಲಿ ಬರುವಂಥ ಸಾಧ್ಯತೆ. ಹಾಗಾಗಿ ಇಡೀ ಸಮಾಜದಲ್ಲಿ ಒಂದು ನಕಾರಾತ್ಮಕವಾಗಿರ್ತಕ್ಕಂಥ, ನೆಗೆಟಿವ್ ಆಗಿರ್ತಕ್ಕಂಥ ಒಂದು ಸ್ಥಿತಿ ಏನಿದೆ ಅದನ್ನು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡಲಿಕ್ಕೆ ಕೆಲವರಾದರೂ ಕೂಡ ಹೋರಾಟ ಮಾಡಬೇಕಾಗ್ತದೆ ಸಕಾರಾತ್ಮಕವಾಗಿ. ಇದು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಇರತಕ್ಕಂಥದ್ದು, ಧಾರ್ಮಿಕ ಕ್ಷೇತ್ರವೂ ಇದಕ್ಕೆ ಹೊರತಾಗದೇ ಇರತಕ್ಕಂಥ ಅನುಭವಗಳು ಇತ್ತೀಚಿನ ವರ್ಷಗಳಲ್ಲಿ ನಮಗೆ ಕಂಡಿದ್ದೇವೆ. ಶೈಕ್ಷಣಿಕ ಕ್ಷೇತ್ರ ಇರ್ಬೋದು, ಸಾಮಾಜಿಕ ರಾಜಕಾರಣದ ಕ್ಷೇತ್ರ ಇರ್ಬೋದು, ಅಥವಾ ಧಾರ್ಮಿಕ ಕ್ಷೇತ್ರ ಇರ್ಬೋದು, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಈ ರೀತಿಯ ನನಗೇನು ಲಾಭ ಅಂತಕ್ಕಂಥ ಒಂದು ಪ್ರವೃತ್ತಿ ಪ್ರಾರಂಭ ಆಗಿರುವಂಥ ಸಂದರ್ಭದಲ್ಲಿ ಸಮಾಜಕ್ಕೆ ಏನು ಕೊಡ್ಬೋದು ಅನ್ನೋದ್ರ ಬಗ್ಗೆ ಲೀಲಾದೇವಿಯವರು ಇನ್ನು ಮುಂದೆ ಯೋಚನೆ ಮಾಡಬೇಕಾಗಿರ್ತಕ್ಕಂಥ ಸಾಕಷ್ಟು ಕೊಟ್ಟಿದ್ದಾರೆ, ಸಾಕಷ್ಟು ಸೇವೆ ಮಾಡಿದ್ದಾರೆ. ಆದರೆ ಅಧಿಕಾರಯುತವಾಗಿ ನೀವು ಇವತ್ತು ಕರ್ನಾಟಕದ ರಾಜಕಾರಣದಲ್ಲಿ ಬದುಕುಳಿದಿರತಕ್ಕಂಥ ಎಲ್ಲ ನಾಯಕರುಗಳಿಗೂ ಕೂಡ ಅಧಿಕಾರಯುತವಾಗಿ ಹೇಳುವಂಥ ಶಕ್ತಿ, ಸಾಮರ್ಥ್ಯ, ಅನುಭವ ಮತ್ತು ಅರ್ಹತೆ ಇರತಕ್ಕಂಥ ಕೆಲವೇ ಕೆಲವು ಜನರಲ್ಲಿ ಲೀಲಮ್ಮ ಕೂಡ ಒಬ್ಬರು. ಆ ಸಾಧ್ಯತೆ ಆದರೆ ಕರ್ನಾಟಕದ ಸಾರ್ವಜನಿಕ ಬದುಕಿಗೆ ಒಳ್ಳೆಯದು ಅನ್ನೋದು ನನ್ನ ಅಪೇಕ್ಷೆ ಮತ್ತು ನಿರೀಕ್ಷೆ. ಮತ್ತು ಈ ಸಂದರ್ಭದಲ್ಲಿ ಇದು ಅನಿವಾರ್ಯವಾಗಿ ಆಗಲೇಬೇಕಾಗಿರ್ತಕ್ಕಂಥ ಒಂದು ಕ್ರಿಯೆಯೂ ಕೂಡ. ಹಾಗಾಗಿ ಈ ಬಸವಣ್ಣ ಹುಟ್ಟಿರ್ತಕ್ಕಂಥ ನಾಡಿನಲ್ಲಿ, ಶರಣರು ಕೆಲಸ ಮಾಡಿರ್ತಕ್ಕಂಥ ಈ ನಾಡಿನಲ್ಲಿ, ಇಡೀ ಪ್ರಪಂಚಕ್ಕೆ ಮಾರ್ಗದರ್ಶನ ಮಾಡುವಂಥ ತತ್ವ ಸಿದ್ಧಾಂತಗಳನ್ನು ಕೊಟ್ಟಂಥ 12ನೇ ಶತಮಾನದ ದೊಡ್ಡದಾಗಿರ್ತಕ್ಕಂಥ ಶರಣ ಚಳುವಳಿಯ ಬಳುವಳಿಯಲ್ಲಿ ನಾವೆಲ್ಲ ಅನುಕೂಲವನ್ನು ಪಡೆದಿರತಕ್ಕಂಥವ್ರು, ಅದರ ಅಡಿನಲ್ಲೇ ನಾವೆಲ್ಲ ಕೂಡ ಜೀವನ ಮಾಡ್ತಾ ಇರೋದು. ಅಂಥ ಒಂದು ನಾಡಿನಲ್ಲಿ ಇವತ್ತಿನ ವಾತಾವರಣವನ್ನು ಬದಲಾಯಿಸಿ ಮತ್ತೆ ಒಂದು ಆರೋಗ್ಯಪೂರ್ವಕರವಾದಂಥ ಸಂವಾದ, ವಾದ ಪ್ರತಿವಾದಗಳು ನಡೀತಕ್ಕಂಥ ಒಂದು ಸ್ಥಿತಿಯನ್ನು ನಿರ್ಮಾಣ ಮಾಡಬೇಕಾಗಿರುವಂಥದ್ದು ಸಾರ್ವಜನಿಕ ಬದುಕಿನಲ್ಲಿರ್ತಕ್ಕಂಥ ಎಲ್ಲ ಜವಾಬ್ದಾರಿ ಮತ್ತು ಕರ್ತವ್ಯ. ಇತರರಿಗೆ ಹೋಲಿಕೆ ಮಾಡಿಕೊಂಡು ನಾವು ಉತ್ತರದ ರಾಜ್ಯಗಳೊಟ್ಟಿಗೆ ಈ ದೃಷ್ಟಿನಲ್ಲಿ ಪೈಪೋಟಿ ಮಾಡ್ತಕ್ಕಂಥ ಸರಿಯಲ್ಲ. ದಕ್ಷಿಣಕ್ಕೆ ಕರ್ನಾಟಕಕ್ಕೆ ತನ್ನದೇ ಆದಂಥ ಒಂದು ಗೌರವ, ಮಾನ್ಯತೆ, ಪ್ರಾತಿನಿಧ್ಯ ಇತ್ತು. ಅನೇಕರ ಹೆಸರುಗಳನ್ನು ಮೂರ್ತಿಗೆ ಹೇಳಿದರು. ಮೊರಾರ್ಜಿಭಾಯ್ ದೇಸಾಯಿ ಇರ್ಬೋದು, ಚಂದ್ರಶೇಖರ್ ಇರ್ಬೋದು, ಚರಣ್ ಸಿಂಗ್ ಇರ್ಬೋದು, ಕರ್ನಾಟಕದಲ್ಲಿ ರಾಮಕೃಷ್ಣ ಹೆಗಡೆ, ಬೊಮ್ಮಾಯಿ, ಪಟೇಲು, ದೇವೇಗೌಡರು, ನಿಜಲಿಂಗಪ್ಪನವರು, ದೊಡ್ಡ ದೊಡ್ಡ ವ್ಯಕ್ತಿಗಳೊಟ್ಟಿಗೆ ನಾವೆಲ್ಲ ಕೆಲಸ ಮಾಡಿ ಅವರಿಂದ ಅನೇಕ ವಿಷಯಗಳನ್ನ ಕಲಿತು ಈ ಒಂದು ಹಂತವನ್ನು ತಲುಪಿರ್ತಕ್ಕಂಥವ್ರು. ಅವರ ಕೆಲವರ ಜೀವಿತ ಕಾಲದಲ್ಲಿ ಇವತ್ತು ಈ ರೀತಿಯ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರೋದು ಯಾರಿಗಾದರೂ ಕೂಡ ನೋವು ತರತಕ್ಕಂಥ ವಿಚಾರ. ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ತಕ್ಕಂಥ ಒಂದು ಅಸಹಾಯಕವಾಗಿರ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ಆ ಕಾರಣದಿಂದಾಗಿ ಇವತ್ತು ಕರ್ನಾಟಕದ ಸಾರ್ವಜನಿಕ ಬದುಕಿನ ಒಂದು ಅಂಗವಾಗಿರತಕ್ಕಂಥ ರಾಜಕಾರಣವನ್ನು ಶುದ್ಧ ಮಾಡಬೇಕಾಗಿರುವಂಥ ಜವಾಬ್ದಾರಿ ಮತ್ತು ಹೊಣೆ ನಮ್ಮೆಲ್ಲರ ಮೇಲೆ ಇರೋದ್ರಿಂದ ಅದಕ್ಕೆ ಮೊದಲನೇ ಒಂದು ಹೆಜ್ಜೆ ಅಂತೇಳಂದರೆ ಈ ಮಾತಿನ ಮಾಲಿನ್ಯದಿಂದ ಕರ್ನಾಟಕವನ್ನು ಮುಕ್ತಗೊಳಿಸುವಂಥದ್ದು. ಉಳಿದವು ತನ್ನಷ್ಟಕ್ಕೆ ತಾನೇ ಆಗ್ತವೆ. ರಾಜಕಾರಣ, ಚುನಾವಣಾ ಸುಧಾರಣೆ ಅಷ್ಟು ಸುಲಭವಾಗಿ ಆಗ್ತಕ್ಕಂಥದ್ದಲ್ಲ ಅದು. ಯಾಕಂದರೆ ಅದರಲ್ಲಿ ಸ್ವಾರ್ಥ ಇರ್ತದೆ, ಗೆಲ್ಲೇಬೇಕು ಅಂತ ಹಠ ಇರ್ತದೆ. ಇನ್ನೂ ಒಂದು ಮುಂದಿನ ತಿಂಗಳು ನವೆಂಬರ್ 23ರವರೆಗೆ ಇನ್ನೊಂದಷ್ಟು ಮಲಿನಗೊಳ್ತದೆ ಅದು, ಈ 3 ಉಪಚುನಾವಣೆಗಳು ಮುಗಿಯಲ್ಲಿವರೆಗೆ. ಅದೇನೇ ಇರಲಿ, ಅದು ಈ ಸದ್ಯದ ಸ್ಥಿತಿನಲ್ಲಿ ಅದು ಅನಿವಾರ್ಯ ಅಂತೇಳಿ ತಿಳ್ಕೊಂಡ್ರೂ ಕೂಡ ಉಳಿದ ಹಾಗೆ ರಾಜಕಾರಣದಲ್ಲಿ ಇರುವಂಥವರಿಂದಲೇ ಈ ರಾಜ್ಯದ ಉದ್ಧಾರ ಅಂತಕ್ಕಂಥ ಒಂದು ಭಾವನೆ ಇದೆ, ಅದು ತಪ್ಪು. ಸಮಾಜ ಸೇವೆಯಲ್ಲೂ ಕೂಡ ಅದನ್ನ ಮಾಡಲಿಕ್ಕೆ ಅವಕಾಶ ಇದೆ ಅಂತ ತೋರಿಸ್ಕೊಟ್ಟಿರ್ತಕ್ಕಂಥ ಅನೇಕ ಜನಗಳು ಇಲ್ಲಿದ್ದಾರೆ. ಆ ರೀತಿ ಸೇವೆ ಮಾಡ್ತಕ್ಕಂಥವ್ರು ಯಾವುದೇ ಪ್ರಶಸ್ತಿ ಪ್ರಚಾರ ಬಯಸದೆ ಮಾಡ್ತಕ್ಕಂಥವ್ರು ಇದ್ದಾರೆ. ಲಂಡನ್ ಮಹದೇವನವರು ಇಲ್ಲಿ ಬಂದು ಕೂತಿದ್ದಾರೆ. ಅವ್ರು ಯಾವಾಗ ಲಂಡನ್ನಲ್ಲಿರ್ತಾರೆ, ಯಾವಾಗ ಬೆಂಗಳೂರಿನಲ್ಲಿರ್ತಾರೆ ಅಂತ ನಾಗರಾಜ ಮೂರ್ತಿಗೆ ಒಬ್ರಿಗೆ ಗೊತ್ತಾಗ್ತದೆ ಹೊರತು ಇನ್ಯಾಬ್ರಿಗೂ ಕೂಡ ಗೊತ್ತಾಗೋದಿಲ್ಲ. ಬಹುತೇಕ ಇಂಥ ಕಾರ್ಯಕ್ರಮಕ್ಕೆ ತಪ್ಪಿಸದೆ ಅಷ್ಟು ದೂರದಿಂದ ಈ ವಯಸ್ಸಿನಲ್ಲೂ ಕೂಡ ಬರ್ತಕ್ಕಂಥ ಒಂದು ಪ್ರಯತ್ನ, ಅಂಥ ಬದ್ಧತೆ ಇರತಕ್ಕಂಥ ಭಾಳಷ್ಟು ಜನ ಇನ್ನೂ ಕೂಡ ಸಾರ್ವಜನಿಕ ಬದುಕಿನಲ್ಲಿ ಬೇರೆ ರೀತಿಯಲ್ಲಿ ಇದ್ದಾರೆ. ಆದರೆ ಇಡೀ ನಮ್ಮ ಬದುಕನ್ನು ಆವರಿಸ್ಕೊಂಡಿರ್ತಕ್ಕಂಥದ್ದು ಮಾಧ್ಯಮಗಳನ್ನು ನೋಡಿದರೆ ಈ ಸಿನಿಮಾ ಜಗತ್ತು ಮತ್ತು ರಾಜಕಾರಣವನ್ನು ಬಿಟ್ಟರೆ ಈ ಪ್ರಪಂಚವೇ ಇಲ್ವೇನೋ ಅನ್ನೋ ರೀತಿಯಲ್ಲಿ ಒಂದು ವಾತಾವರಣ ಏನು ನಿರ್ಮಾಣ ಆಗಿದೆ, ಇದು ಸುಳ್ಳು, ಇದಲ್ಲ. ಇದು ಇಡೀ ವಾತಾವರಣದ 5% ಭಾಗ ಇರ್ಬೋದು. ಇದನ್ನು 95% ಜನ ಬೇರೆಯವರಿದ್ದಾರೆ, ರೈತರಿದ್ದಾರೆ, ಶ್ರಮಿಕರಿದ್ದಾರೆ, ಕಾರ್ಮಿಕರಿದ್ದಾರೆ, ಉದ್ಯೋಗಿಗಳಿದ್ದಾರೆ, ಉದ್ಯಮ ನಡೆಸ್ತಕ್ಕಂಥವ್ರಿದ್ದಾರೆ, ವಿದ್ಯಾರ್ಥಿಗಳಿದ್ದಾರೆ, ಅನೇಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಜನಗಳಿದ್ದಾರೆ. ಅವರೂ ಕೂಡ ಈ ದೇಶದ ಪ್ರಪಂಚದ ಒಂದು ಭಾಗ ಅನ್ನೋದನ್ನು ಮರೆತು ಇವೆರಡೇ ಕ್ಷೇತ್ರಗಳೇನೋ ಅಂತ ಹೇಳಿ ಅನ್ನುವಂಥ ರೀತಿಯಲ್ಲಿ ಕಳೆದ ಒಂದು 3, 4, 5 ತಿಂಗಳಿಂದ 6 ತಿಂಗಳಿಂದ ಬರೇ ಕೋರ್ಟ್ಗಳಲ್ಲಿ ನಡೀತಕ್ಕಂಥ ಬೇಲಿನ ವಿಚಾರ, ಮತ್ತೊಂದು ವಿಚಾರ, ಆ ವಿಚಾರ, ಯಾರೋ ಒಬ್ಬ ಸೆಲೆಬ್ರಿಟಿ ಏನೋ ಮಾಡ್ದ ಅನ್ನೋ ಕಾರಣಕ್ಕೆ ಅವನಿಗೊಂದು 3-4 ತಿಂಗಳು, ಇನ್ನೊಂದೇನೋ ಆಯಿತು ಪ್ರಕರಣ ಅನ್ನೋ ಕಾರಣಕ್ಕೆ ರಾಜಕಾರಣಿಗಳೊಂದು 3-4 ತಿಂಗಳು, ಎಲ್ಲವೂ ಮರೆಯಾಗಿರುವಂಥ ಸಂದರ್ಭದಲ್ಲಿ ಒಂದು ಆಶಾಕಿರಣದ ರೂಪದಲ್ಲಿ ಇವತ್ತು ಲೀಲಮ್ಮನವರ 93ನೇ ಜನ್ಮ ವರ್ಷದ ಸಂದರ್ಭದಲ್ಲಿ ಆದರೂ ಕೂಡ ಕೆಲವು ಆರೋಗ್ಯಪೂರ್ಣವಾದಂಥ ಚರ್ಚೆ ನಡೀಲಿಕ್ಕೆ ಬೆಳಗಿನಿಂದ ಸಂಜೆವರೆಗೆ ಕೆಲವು ಹೋರಾಟದ ವಿಚಾರಗಳು, ಕೆಲವು ಸಮಾಜಕ್ಕೆ ಬೇಕಾಗಿರುವಂಥ ವಿಚಾರಗಳಲ್ಲಿ ಚರ್ಚೆ ನಡೀತಕ್ಕಂಥದಕ್ಕೆ ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ನಡೀತಾ ಇರುವಂಥದ್ದು ಕರ್ನಾಟಕದ ರಾಜಕಾರಣದಲ್ಲಿ ಅಥವಾ ಸಾರ್ವಜನಿಕ ಬದುಕಿನಲ್ಲಿ ಇನ್ನೂ ಕೂಡ ಆಶಾದಾಯಕವಾಗಿರಲಿಕ್ಕೆ ಅವಕಾಶಗಳಿದ್ದಾವೆ ಅನ್ನೋವಂಥ ಒಂದು ಸೂಚನೆಯನ್ನು ಕೊಡುವಂಥ ಈ ಕಾರ್ಯಕ್ರಮ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮವನ್ನು ಆಯೋಜಿಸೋದ್ರ ಮುಖಾಂತರ ಬೆಂಗಳೂರು ನಗರ ಜಿಲ್ಲಾ Sharana Sahitya Parishattu, ಬಸವ ಸಮಿತಿ ಮತ್ತು ಕದಳಿ ಮಹಿಳಾ ವೇದಿಕೆ ಒಂದು ಪಾಸಿಟಿವ್ ಎನರ್ಜಿ ಕರ್ನಾಟಕದ ಸಾರ್ವಜನಿಕ ಬದುಕಿನಲ್ಲಿ ಪ್ರಾರಂಭ ಆಗಲಿಕ್ಕೆ ಒಂದು ಮುನ್ನುಡಿಯನ್ನು ಬರೆದಿದ್ದಾರೆ. ಅದಕ್ಕೋಸ್ಕರ ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಮ್ಮ ಮಾತೃಶ್ರೀ ಲೀಲಮ್ಮನವರಿಗೆ ಇನ್ನೂ ಹೆಚ್ಚಿನವಾದಂಥ ಆರೋಗ್ಯ ಸಿಕ್ಕಲಿ, ಅವಕಾಶ ಸಿಕ್ಕಲಿ, ಅವರು ಎಷ್ಟು ವರ್ಷ ಬದುಕಿರ್ತಾರೋ ಅಷ್ಟು ವರ್ಷ ಆರೋಗ್ಯದಿಂದ ಇದ್ದು ಸಮಾಜಕ್ಕೆ ಮಾರ್ಗದರ್ಶನ ಮಾಡುವಂಥ ಸ್ಥಿತಿನಲ್ಲಿ ಅವರು ಇರಲಿ ಅನ್ನೋ ಒಂದು ಆಶಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ಅತ್ಯಂತ ಸಂತಸದಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಕಾಡಿ ಬೇಡದ ಬುತ್ತಿ ಅನ್ನುವಂಥ ಅತ್ಯಂತ ಸುಂದರವಾದಂಥ ಒಂದು ತಲೆಬರದೊಟ್ಟಿಗೆ ಈ ಪುಸ್ತಕವನ್ನು ಅವರ ಜೀವನಾನುಭವವನ್ನು ದಾಖಲೆ ಮಾಡಿದ್ದಾರೆ. ಅದಕ್ಕೋಸ್ಕರ ಲೀಲಮ್ಮನವರಿಗೂ ಅಭಿನಂದನೆ ಸಲ್ಲಿಸಿ, ಪೂಜ್ಯ ಗುರುಗಳ ಪಾದಗಳಿಗೆ ನನ್ನ ಪ್ರಣಾಮಗಳನ್ನು ಸಲ್ಲಿಸಿ ತಮ್ಮೆಲ್ಲರಿಗೂ ಒಂದಿವ್ಸ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.